ನಿಧಿಗಾಗಿ ದತ್ತು ಪೋಷಕರಿಂದ ಮಗು ಬಲಿ ಪೂಜೆ. ಮನೆಯಲ್ಲಿ ಗುಂಡಿ ತೆಗೆದು ಮಗುವನ್ನ ಬಲಿ ಕೊಟ್ಟು ಪೂಜೆಯನ್ನ ಮಾಡಿದ್ದಾರೆ. ನಿಧಿಗಾಗಿ ದತ್ತು ಪೋಷಕರಿಂದ ಮಗು ಬಲಿ ಪೂಜೆ. ಮನೆಯಲ್ಲಿ ಗುಂಡಿ ತೆಗೆದು ಮಗುವನ್ನ ಬಲಿ ಕೊಟ್ಟಿರುವಂತಹ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮತ್ತೆ ದಾಳಿಯನ್ನ ನಡೆಸಿ ರಕ್ಷಣೆ ಮಾಡಲಾಗಿದೆ. ಮಕ್ಕಳ ಸಹಾಯವಾಣಿ ಅಧಿಕಾರಿಗಳಿಂದ ಮಗು ರಕ್ಷಣೆ. 8 ತಿಂಗಳ ಗಂಡು ಮಗುವನ್ನ ವಶಕ್ಕೆ ಪಡೆದಂತಹ ಅಧಿಕಾರಿಗಳು ಹೊಸಕೋಟೆ ತಾಲೂಕಿನ ಸೂಲಿಬೆಲೆಯ ಜನತಾ ಕಾಲೋನಿಯಲ್ಲಿ ಘಟನೆ. ಸೈಯದ್ ಇಮ್ರಾನ್ ಎಂಬುವವರ ಮನೆಯಲ್ಲಿ ನಿಧಿಗಾಗಿ ಪೂಜೆ. 8 ತಿಂಗಳ ಹಿಂದೆ ಬೇರೆಯವರೊಂದಿಗೆ ಮಗುವನ್ನ ಖರೀದಿ ಮಾಡಲಾಗಿತ್ತು. ನಿನ್ನೆ ಹುಣ್ಣಿಮೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಮಗುವನ್ನ ಬಲಿ ಕೊಡುವುದಕ್ಕೆ ತಯಾರಿಯನ್ನ ಮಾಡಿಕೊಂಡಿದ್ರು. ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿದಂತಹ ಅಪರಿಚಿತರು ಮಗುವನ್ನ ರಕ್ಷಣೆ ಮಾಡಲಾಗಿದೆ. ನಾಚಿಕೆ ಮಾನ ಮರ್ಯಾದೆ ಇರ್ತಾವ ನಿಮಗೆಲ್ಲ? ಇಲ್ಲ ಇನ್ನೇನ್ ಇರ್ತಾವ ನಿಮಗೆ? ಆ ಮಗುವನ್ನ ದತ್ತು ತೆಗೆದುಕೊಳ್ಳೋದು ಯಾಕೆ, ಬಲಿ ಕೊಡೋದು ಯಾಕೆ? ಯಾರ್ದಿ ಅದು ಮೂಢನಂಬಿಕೆ ಹೇಳ್ತಾ ಇರುವಂತದ್ದು? ನಿಧಿ ಎಲ್ರಿ ಇದೆ, ಕರ್ಕ ಬನ್ನಿ ಆ ನಿಧಿನ, ನೋಡ್ತೀನಿ ನಾನು ಎಷ್ಟು ಇರುತ್ತೆ ಅಂತ ಹೇಳಿ. ಮೂಢನಂಬಿಕೆ ಯಾಕ್ರಿ ಬಲಿ ಆಗ್ತೀರಾ? ಒಂದು ಜೀವವನ್ನು ತೆಗಿತಾ ಇದ್ದಾರೆ. ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ, ಜನರಲ್ ನಾಲೆಜ್ ಇಲ್ಲ. ಮಗುವನ್ನ ಬಲಿ ಕೊಟ್ರೆ ಎಲ್ಲದೂ ಆಗತ್ತೆ ಅಂತ ಯಾವ ದಡ್ಡ ನನ್ನ ಮಗ ಹೇಳಿದ್ದಾನೆ, ಕರ್ಕ ಬನ್ನಿ ಇಲ್ಲಿ ಅವನ್ನ. ಅಸಹ್ಯ ಅನ್ನಿಸ್ಬೇಕು. ಒಂದು ಮಗುವನ್ನ ಬಲಿ ಕೊಟ್ಟು ನಿಮ್ಗೇನ್ ದುಡ್ಡು ಬಂಗಾರ ಸಿಕ್ಬಿಡುತ್ತೆ, ನೀವು ಸೆಟ್ಲ್ ಆಗ್ಬಿಡ್ತೀರಾ? ನಿಧಿ ಅನ್ನೋದು ಎಲ್ರಿ ಇದೆ ಈ ಪ್ರಪಂಚದಲ್ಲಿ? ತೋರಿಸಿ ಎಲ್ಲಿದೆ ಅಂತ ಹೇಳಿ. ಯಾವ್ದೋ ಕುಟುಂಬ ಅಂತೆ, ಮುಸ್ಲಿಂ ಕುಟುಂಬ ಅಂತೆ, ಮಗು ದತ್ತು ತಗೊಂಡಿತ್ತಂತೆ 8 ತಿಂಗಳ ಹಿಂದೆ, ಗಂಡು ಮಗು. ಆ ಗಂಡು ಮಗುವನ್ನ ಗುಂಡಿ ತೋಡಿ ಅಲ್ಲಿ ಬಲಿ ಕೊಡಬೇಕು ಅಂತ ಅನ್ಕೊಂಡಿದ್ರಂತೆ. ಛಿ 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 ಛಿ. ಮೊದಲು ನಂಬಿಕೆ ಇಟ್ಕೊಳ್ಳಿ, ಮೂಢನಂಬಿಕೆ ಅನ್ನುವಂತ ಅವಶ್ಯಕತೆ ಇಲ್ಲ. ಏನ್ರಿ ಅದು ಅಸಹ್ಯ ಅನ್ಸಲ್ಲ? ಗುಂಡಿ ತೆಗೆಯದಂತೆ, ಮಗು ಹಾಕದಂತೆ, ಬಲಿ ಕೊಡದಂತೆ. ಏನ್ ಸಿನಿಮಾ ಕೆಟ್ಟೋಯ್ತಾ ಇದು? ಸಿನಿಮಾ ಅನ್ಕೊಂಬಿಟ್ಟಿದ್ದೀರಾ? ಯಾರು ಹೇಳ್ತಾರೆ ಹಿಂಗಿದ್ದೆಲ್ಲ? ಆತನನ್ನ ತಗೊಂಡು ಮೊದ್ಲು ಗೋಡೆಗೆ ನೇತಾಕಬೇಕು ಅವನ್ನ. ಆ ಪೂಜೆ ಗೀಜೆ ಮಾಡಕ್ ಬರ್ತಾನಲ್ಲ ಅವನ್ನ. ಮಕ್ಕಳು ಬಲಿ ಕೊಡ್ತಾರಂತೆ ಇವ್ರು. ಛೀ! ಎಲ್ಲಾ ಮಕ್ಕಳ ರಕ್ಷಣಾ ಘಟಕ ಬಂದು ಆ ಮಗುವನ್ನ ರಕ್ಷಣೆ ಮಾಡಿದೆ. ಅಪರಿಚಿತ ವ್ಯಕ್ತಿ, ಆತ ಪುಣ್ಯಾತ್ಮ, ಅವನು ಯಾರು ಅಂತ ಗೊತ್ತಿಲ್ಲ. ಅಪರಿಚಿತ ವ್ಯಕ್ತಿ ಫೋನ್ ಮಾಡಿ ಈ ರೀತಿಯಾಗಿ ಹೇಳಿದಾಗ ವಿಚಾರ ಬೆಳಕಿಗೆ ಬಂದಿದೆ. ನೀವು ಮನುಷ್ಯರು ಅಂತ ಈ ಭೂಮಿ ಮೇಲೆ ಇದ್ದೀರಾ, ಜಗತ್ತಲ್ಲಿದ್ದೀರಾ. ನೀವು ಮನುಷ್ಯರಲ್ಲ, ನೀವೇ ರಾಕ್ಷಸರು.